ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Latha Naveen. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ 5 ಗ್ಯಾರಂಟಿಗಳನ್ನ ಕೊಟ್ಟಿತ್ತು. ಅದರಲ್ಲಿ ಬಹಳ ಮುಖ್ಯವಾದ ಗ್ಯಾರಂಟಿ ಶಕ್ತಿ ಯೋಜನೆ ಅಂತಾನೆ ಹೇಳ್ಬೋದು. ಇದರಲ್ಲಿ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ಫ್ರೀ ಆಗಿ ಬಸ್ಸಿನಲ್ಲಿ ಓಡಾಡುವ ಒಂದು ವ್ಯವಸ್ಥೆ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನ ಮಹಿಳೆಯರು ಉಪಯೋಗವನ್ನ ಪಡ್ಕೊಂಡಿದ್ದಾರೆ. ಅದರಲ್ಲೂ ಗೌರ್ಮೆಂಟ್ ಬಸ್ಸಲ್ಲಿ ಹೋಗುವಂತ ಪ್ರತಿಯೊಬ್ಬ ಮಹಿಳೆಯನ್ನು ಕೂಡ ಉಪಯೋಗವನ್ನ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ರಾಜ್ಯ ಸರ್ಕಾರ ಈಗ ಒಂದು ಬಿಗ್ ಟ್ವಿಸ್ಟ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇನ್ಮುಂದೆ ನಿಮ್ಗೆ ಫ್ರೀ ಆಗಿ ಬಸ್ಸಲ್ಲಿ ಓಡಾಡ್ತಿರುವ ಮಹಿಳೆಯರಿಗೆ ಇನ್ಮುಂದೆ ಹೊಸ ರೂಲ್ಸ್ ಅನ್ನ ಕೊಟ್ಟಿದೆ. ಇನ್ ನೀವು ಆಧಾರ್ ಕಾರ್ಡ್ ಅನ್ನ ತೋರಿಸಿ ಆರಾಮಾಗಿ ಬಸ್ ಹತ್ಕೊಂಡು ನೀವು ಎಲ್ಲಿ ಹೋಗ್ಬೇಕು ಅಥವಾ ಯಾವ ಊರಿಗೆ ಹೋಗ್ಬೇಕು ಆರಾಮಾಗಿ ಹೋಗ್ತಾ ಇದ್ರಿ. ಆದ್ರೆ ಈಗ ರಾಜ್ಯ ಸರ್ಕಾರ ಏನ್ ಮಾಡಿದೆ, ಮಹಿಳೆಯರಿಗೆ ಒಂದು ಬಿಗ್ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ಒಂದು ಹೊಸ ರೂಲ್ಸ್ ಅನ್ನ ಕೂಡ ಮಾಡಿದ್ದಾರೆ. ನಾಳೆಯಿಂದ ನೀವು ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ಬೇಕು ಅಂತ ಅಂದ್ರೆ ಖಂಡಿತವಾಗ್ಲೂ ಈ ಒಂದು ರೂಲ್ಸ್ ನ ನೀವು ಪಾಲಿಸಲೇಬೇಕು. ಇಲ್ಲ ಅಂದ್ರೆ ಖಂಡಿತ ನೀವು ಬಸ್ಸಿಗೆ ಅಮೌಂಟ್ ಅನ್ನ ಕೊಟ್ಟೆ ನೀವು ಓಡಾಡ್ಬೇಕಾಗತ್ತೆ. ಏನದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ವಿಡಿಯೋನ ಕೊನೆವರೆಗೂ ನೋಡಿ, ನನ್ನ ಚಾನಲ್ ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಯಾಕಂದ್ರೆ ತುಂಬಾ ಜನ ಫ್ರೀ ಆಗಿ ಬಸ್ಸಲ್ಲಿ ಓಡಾಡ್ತಾ ಇರ್ತೀವಿ. ಅದಕ್ಕೋಸ್ಕರ, ಯಾಕಂದ್ರೆ ಬಸ್ ಚಾರ್ಜ್ಗೆ ಅಮೌಂಟ್ ಅನ್ನು ತಗೊಂಡೇ ಹೋಗದಿರುವಂತದ್ದು ಅಥವಾ ಕೆಲವೊಂದಿಷ್ಟು ಕಾರಣಗಳಿರತ್ತೆ. ಅದಕ್ಕೋಸ್ಕರ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಈಗ ನೀವು ನೋಡ್ಬೋದು, ಸ್ಟಾರ್ಟಿಂಗ್ ಅಲ್ಲಿ ಫ್ರೀ ಬಸ್ ಇರೋದ್ರಿಂದ ತುಂಬಾ ನೂಕುನುಗ್ಗಲು ಜೊತೆಗೆ ಗಲಾಟೆಗಳು ಕೂಡ ಆಗಿತ್ತು. ಹಾಗೆ ಸೀಟಿಗೋಸ್ಕರ ಹೊಡೆದಾಟ, ಪುರುಷರಿಗೆ ಸೀಟ್ ಬಿಟ್ಕೊಡಲ್ಲ ಅಂತ ಹೇಳ್ಬಿಟ್ಟು ಒಂದು ಹೊಡೆದಾಟಗಳು ಹಾಗೆ ಗಲಾಟೆಗಳು ಎಲ್ಲವೂ ಕೂಡ ನಡೀತಾ ಇತ್ತು. ಈಗ ಅದನ್ನ ಸರಿಪಡಿಸ್ಕೊಂಡು ಮಹಿಳೆಯರು ಕೂಡ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಅದರಲ್ಲಿ ಕೆಲವೊಂದಿಷ್ಟು ಜನ ಮಾಡಿದ್ದಾರೆ, ಎಲ್ಲರೂ ಕೂಡ ಮಹಿಳೆಯರೆಲ್ಲರೂ ಓಡಾಡ್ದವರೆಲ್ಲರೂ ಹೊಡೆದಾಟ ಮಾಡ್ಕೊಂಡಿಲ್ಲ ಅಥವಾ ಕುಸ್ತಿಯನ್ನ ಮಾಡ್ಕೊಂಡಿಲ್ಲ, ಗಲಾಟೆಯನ್ನು ಮಾಡ್ಕೊಂಡಿಲ್ಲ. ಯಾಕಂದ್ರೆ ನಾನು ಕೂಡ ಫ್ರೀಯಾಗಿ ಬಸ್ಸಲ್ಲಿ ಹೋಗಿದ್ದೀನಿ. ನಾವು ಏನು ಹೊಡೆದಾಟ ಮಾಡ್ಕೊಂಡಿಲ್ಲ ಅಥವಾ ಜಗಳ ಮಾಡ್ಕೊಂಡಿಲ್ಲ. ಬಟ್ ಕೆಲವೊಂದು ಊರುಗಳಲ್ಲಿ ಅಂದ್ರೆ ಸಮಯ ಸಂದರ್ಭ ಆ ರೀತಿ ಇರತ್ತೆ, ಬಟ್ ಆ ರೀತಿ ಮಾಡ್ಕೊಂಡಿರ್ತಾರೆ. ಬಟ್ ಅದು ಮಾಡಿರೋದು ತಪ್ಪೆ. ಬಟ್ ಅಚಾನಕವಾಗಿ ಕೆಲವೊಂದ್ಸರಿ ನಡೆದಿರತ್ತೆ. ಅದೆಲ್ಲ ಈಗ ಸರಿಪಡಿಸ್ಕೊಂಡು ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ. ಹಾಗೆ ಪುರುಷರಿಗೆ 50% ಬಸ್ ಏನು ಸೀಟ್ ಮೀಸಲಾತಿ ಇತ್ತು, ಅದೇ ರೀತಿಯಾಗಿ ಈಗ ನಡ್ಕೊಂಡು ಹೋಗ್ತಾ ಇದೆ. ಏನಂದ್ರೆ ಫಸ್ಟ್ ಪುರುಷರಿಗೆ ಸೀಟ್ ಬಿಟ್ಕೊಡ್ತಾ ಇರ್ಲಿಲ್ಲ ಮಹಿಳೆಯರು, ಎಲ್ಲ ಫ್ರೀ ಸೀಟ್ ಅಂತ ಹೇಳಿ ಅವರೇ ಕುತ್ಕೊಂತಾ ಇದ್ರು. ಪುರುಷರಿಗೆ ಸೀಟ್ ಇಲ್ಲ, 50% ಸೀಟ್ ಬಿಟ್ಕೊಟ್ಟಿಲ್ಲ ಅಂತ ಹೇಳಿ ಅದೊಂದು ದೊಡ್ಡ ರೀತಿಯಲ್ಲಿ ಗಲಾಟೆ ಆಯ್ತು. ಯಾಕಂದ್ರೆ ಸ್ವಲ್ಪ ಏಜ್ಡ್ ಪರ್ಸನ್ ಅವರು ಬರ್ತಾರೆ, ಪುರುಷರಾಗಿರ್ಬೋದು, ಅವರಿಗೂ ಕೂಡ ಸೀಟ್ ಕುತ್ಕೋಬೇಕು ಅನ್ಸುತ್ತೆ. ಯಾಕಂದ್ರೆ ತುಂಬಾ ಲಾಂಗ್ ಜರ್ನಿ ಅವರ ಇರ್ಬೋದು. ಅದಕ್ಕೋಸ್ಕರ ಈಗ ಅವರಿಗೂ ಕೂಡ 50% ಅಲ್ಲಿ ಮೀಸಲಾತಿಯನ್ನು ಕೊಡ್ತು ಸರ್ಕಾರ. ಈಗ ಆರಾಮಾಗಿದೆ, ಯಥಾ ಪ್ರಕಾರವಾಗಿ ಸಮಯೋಪಚಾರವಾಗಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈಗ ಬಸ್ಸಲ್ಲಿ ಎಲ್ಲಿ ಕೆಲ್ಸಕ್ಕೆ ಹೋಗುವಂತವ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಅಥವಾ ಊರಿಗೆ ಹೋಗೋರು ಊರಿಗೆ ಹೋಗ್ತಾ ಇದ್ದಾರೆ, ಅಥವಾ ಏನೋ ಒಂದು ಸಮಸ್ಯೆ ಇದೆ, ಹುಷಾರಿಲ್ಲ ಅನ್ನೋರು ಆರಾಮಾಗಿ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನೀವು ಬಸ್ಸಲ್ಲಿ ಓಡಾಡ್ಬೇಕಾದ್ರೆ ಏನ್ ಮಾಡ್ತಾ ಇದ್ರಿ, ನಿಮ್ಮ ಆಧಾರ್ ಕಾರ್ಡ್ ತೋರಿಸ್ಬಿಟ್ರೆ ಸಾಕು, ಯಾವ ಊರಿಗೆ ಹೋಗ್ಬೇಕು, ಈಗ ಎಲ್ಲಿ ಕರ್ನಾಟಕದಲ್ಲಿ ಎಲ್ಲಿ ಓಡಾಡ್ಬೇಕು ಅಲ್ಲಿ ಫ್ರೀ ಆಗಿ ಓಡಾಡ್ತಾ ಇದ್ರಿ. ಬಟ್ ಈಗ ರಾಜ್ಯ ಸರ್ಕಾರ ಒಂದು ಹೊಸ ರೂಲ್ಸ್ ಅನ್ನ ಮಾಡಿದೆ ಸ್ನೇಹಿತರೆ. ಈ ರೂಲ್ಸ್ ಅನ್ನ ನೀವು ಪಾಲಿಸ್ತಾ ಇದ್ರೆ ಖಂಡಿತ ನೀವೇನಾದ್ರು ಈಗ ಯಾವ್ದೋ ಒಂದು ಊರಿಗೆ ಹೋಗ್ಬೇಕು, ಅಲ್ಲಿಗೆ ಏನ್ ಬಸ್ ಚಾರ್ಜ್ ಇರುತ್ತೆ ಆ ಬಸ್ ಚಾರ್ಜ್ ಅನ್ನ ಕೊಟ್ಟು ನೀವು ಟಿಕೆಟ್ ಅನ್ನ ತಗೊಂಡ್ಲೇಬೇಕು. ಟಿಕೆಟ್ ಫ್ರೀ ಅಂತ ಬರ್ತಿತ್ತಲ್ವಾ, ಬಟ್ ಇನ್ ಮುಂದೆ ಆಗಾಗಲ್ಲ. ಸೊ ನೀವು ಪೇ ಮಾಡ್ಬಿಟ್ಟೆ ಅಮೌಂಟ್ ಅನ್ನ ಕೊಡ್ಬೇಕಾಗತ್ತೆ. ಅದು ಏನು ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಈಗ ತುಂಬಾ ಜನ ಏನ್ ಮಾಡ್ತಾ ಇದ್ದೀರಾ, ಸೊ ಈಗ ನೀವು ಒಂದು ಊರಿಗೆ ಹೋಗ್ಬೇಕು, ಆರಾಮಾಗಿ ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಹೋಗ್ತಿದ್ದೀರಾ. ಇಲ್ಲಿ ಏನಾಗ್ತಿದೆ ಅಂದ್ರೆ ಆಧಾರ್ ಕಾರ್ಡ್ ತೋರಿಸೋಂಥವ್ರು ಅಲ್ಲಿ ಯಾವ ಊರು ಯಾವ ಗ್ರಾಮ ಅಂತ ಕಂಡಕ್ಟರ್ ನೋಡಲ್ಲ. ಆಧಾರ್ ಕಾರ್ಡ್ ಇದ್ರೆ ಸಾಕು. ಕೆಲವ್ರು ನೋಡ್ತಾರೆ, ಕೆಲವ್ರು ನೋಡೋದಿಲ್ಲ. ಯಾಕಂದ್ರೆ ಅವ್ರು ಕರ್ನಾಟಕದವರೇ ಆಗಿರ್ಬೋದು ಅಥವಾ ಕರ್ನಾಟಕ ಬಿಟ್ಟು ಬೇರೆ ರಾಜ್ಯದವರೇ ಆಗಿರ್ಬೋದು. ಅಲ್ಲಿ ಏನಂತಾರೆ, ಬೇರೆ ರಾಜ್ಯದವರು ಕೂಡ ಈ ಫೆಸಿಲಿಟಿಗಳನ್ನ ಉಪಯೋಗಿಸ್ಕೊಂತಾ ಇದ್ದಾರೆ. ಸೊ ಇದರಿಂದ ಏನಾಗ್ತದೆ, ಸರ್ಕಾರಕ್ಕೆ ತುಂಬಾನೇ ಲಾಸ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಬೇರೆ ರಾಜ್ಯದವರು ಉಪಯೋಗಿಸ್ಕೊಂತಾ ಇದ್ದಾರೆ ಅಂದ್ರೆ ಅವ್ರೇನು ಕರ್ನಾಟಕ ಬಿಟ್ಟು ಬೇರೆ ಕಡೆ ಓಡಾಡ್ತಾ ಇದ್ದಾರೆ, ಹಂಗಾದ್ರೆ ಅದ್ ಹೆಂಗ್ ಸಿಗತ್ತೆ ಅಂತ ನೀವು ಕೇಳ್ಬೋದು. ಕರ್ನಾಟಕ ಬಿಟ್ಟು ಬೇರೆ ಕಡೆ ಓಡಾಡ್ತಾ ಇಲ್ಲ, ಬಟ್ ಕರ್ನಾಟಕದಲ್ಲಿ ಎಷ್ಟೋ ಜನ ಹೊರಗಡೆಯಿಂದ ಬಂದಿರೋರು ನಮ್ಮೂರಲ್ಲಿ ಇರ್ಬೋದು. ಈಗ ನೀವಿರೋಂಥ ಊರಲ್ಲೂ ಎಷ್ಟೋ ಜನ ವಾಸ ಮಾಡ್ತಾ ಇರ್ಬೋದು. ಅಂದ್ರೆ ಅವ್ರ ಆಧಾರ್ ಕಾರ್ಡ್ನ ಸೊ ನಾವಿರುವಂತ ಊರಿಗೆ ಏನು ಚೇಂಜಸ್ ಮಾಡ್ಕೊಂಡಿರಲ್ಲ ಅಲ್ವಾ, ಅವ್ರಿರುವಂತ ಊರಲ್ಲೇ ಪ್ರೆಸೆಂಟ್ ಆಗಿ ಇಟ್ಕೊಂಡಿರ್ತಾರೆ. ಸೊ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲೋ ಒಂದು ಊರಲ್ಲಿ ಇರ್ತೀರಾ, ಕರ್ನಾಟಕದಲ್ಲೇ ಓಡಾಡ್ಬೇಕಾದ್ರೆ ಅವ್ರು ಏನ್ ಮಾಡ್ತಾರೆ, ಸೊ ಅವರು ಅಲ್ಲಿಂದ ಓಡಾಡ್ಬೇಕಾದ್ರೆ ಅವರೇ ಏನ್ ಮಾಡ್ಕೊಂಡಿರ್ತಾರೆ ಅಂತ ಹೇಳಿದ್ರೆ, ಸೊ ಈಗ ನಿಮ್ಮ ಊರಿಗೆ ಹೋಗ್ಬೇಕು ಅಂದ್ರೆ ಇಲ್ಲಿಂದ ಶಿವಮೊಗ್ಗ ಹೋಗ್ಬೇಕು ಅಂದ್ಕೊಂಡು ಅವ್ರು ಇಲ್ಲಿನವ್ರ ರಾಜ್ಯದವ್ರು ಆಗಿರಲ್ಲ, ಬೇರೆ ರಾಜ್ಯದವ್ರು ಆಗಿರ್ತಾರೆ. ಅವ್ರೇನ್ ಮಾಡ್ತಾರೆ, ಹಾಗೇನೆ ಹೋಗ್ತಾರೆ. ಬಟ್ ಆಧಾರ್ ಕಾರ್ಡ್ ಅಲ್ಲಿ ಅವರು ಯಾವ ಸ್ಟೇಟು, ಎಲ್ಲಿರು, ಯಾವ ಊರು ಅಂತ ಕಂಡಕ್ಟರ್ ಚೆಕ್ ಮಾಡಲ್ಲ. ಅವಾಗ ಏನ್ ಮಾಡ್ತಾರೆ, ಅವ್ರಿಗೆ ಫ್ರೀ ಟಿಕೆಟ್ ಆಗುತ್ತೆ. ಅವಾಗ ಏನಾಗುತ್ತೆ, ಸರ್ಕಾರಕ್ಕೆ ಲಾಸ್ ಆಗತ್ತೆ. ಸೊ ಅದಕ್ಕೋಸ್ಕರ ಸರ್ಕಾರ ಈಗ ಹೊಸ ಯೋಜನೆಯನ್ನ ಮಾಡಿದ್ದಾರೆ. ಸೊ ಏನಂತ ಅಂದ್ರೆ, ಸೊ ನಿಮ್ಮ ಆಧಾರ್ ಕಾರ್ಡ್ ಇರುವ ಪ್ರತಿಯೊಬ್ರು ಕೂಡ, ಅಂದ್ರೆ ಯಾರು ಬಸ್ಸಲ್ಲಿ ಡೈಲಿ ಓಡಾಡ್ತಿರ್ತೀರಾ, ಅಂದ್ರೆ ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡೋರು, ಇವತ್ತೆಲ್ಲ ನಾಳೆ ನಾನು ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ಲೇಬೇಕಾಗತ್ತೆ, ಅದಕ್ಕೆ ನಾನು ಕೂಡ ಇದನ್ನ ಮಾಡಿಸ್ಕೋಬೇಕಾಗತ್ತೆ. ಸೊ ನೀವು ಕೂಡ ಮಾಡಿಸ್ಕೋಬೇಕಾಗತ್ತೆ. ಆಗುತ್ತೆ ಏನಂತ ಅಂದ್ರೆ ಒಂದು ಸ್ಮಾರ್ಟ್ ಕಾರ್ಡ್ ಅನ್ನ ಮಾಡಿಸ್ಕೋಬೇಕಾಗತ್ತೆ. ಸ್ಮಾರ್ಟ್ ಕಾರ್ಡ್ ಅಂದ್ರೆ ಯಾವ ತರ ಅಂದ್ರೆ, ಈಗ ಮೆಟ್ರೋದಲ್ಲಿ ಹೋಗಿ ಹೋಗಿ ಅಭ್ಯಾಸ ಇರುತ್ತಲ್ವಾ, ಮೆಟ್ರೋದಲ್ಲಿ ಹೋಗ್ಬೇಕಾದ್ರೆ ಒಂದು ಸ್ಮಾರ್ಟ್ ಕಾರ್ಡ್ ಅಂತ ಕೊಟ್ಟಿರ್ತಾರೆ. ಈಗ ಮೆಟ್ರೋದಲ್ಲಿ ಹೋಗೇ ಇಲ್ಲ, ನಮ್ಗೆ ಅಭ್ಯಾಸ ಇಲ್ಲ ಅನ್ನೋರು ಈಗ ATM ತರಾನೇ ಅದಕ್ಕೊಂದು ಸ್ಮಾರ್ಟ್ ಕಾರ್ಡ್ ಅಂತಾನೆ ಹೇಳ್ತಾರೆ. ಅದೇ ರೀತಿ ಒಂದು ಸ್ಮಾರ್ಟ್ ಕಾರ್ಡ್ ಅಂತ ಕೊಡ್ತಾರೆ ಸ್ನೇಹಿತರೆ. ಆ ಸ್ಮಾರ್ಟ್ ಕಾರ್ಡ್ ಅನ್ನ ನೀವು ಪ್ರತಿಯೊಬ್ರು ಕೂಡ ಪಡ್ಕೊಳ್ಬೇಕಾಗತ್ತೆ. ಈ ಸ್ಮಾರ್ಟ್ ಕಾರ್ಡ್ ಎಲ್ಲಿ ಸಿಗತ್ತೆ ಅಂತ ನೀವು ನೋಡಿದ್ರೆ, ನಿಮ್ಮ ಹತ್ತಿರದಲ್ಲಿರುವಂತಹ ಸೇವಾ ಕೇಂದ್ರಗಳು. ಸೇವಾ ಕೇಂದ್ರಗಳಂದ್ರೆ ಎಲ್ಲಿ ಸಿಗತ್ತೆ ಅಂತ ನೀವು ನೋಡೋದಾದ್ರೆ, ಸೇವಾ ಕೇಂದ್ರಗಳಂದ್ರೆ ಬ್ಯಾಂಗ್ಳೂರ್ ಒನ್ ಆಗಿರ್ಬೋದು, ಕರ್ನಾಟಕ ಒನ್ ಆಗಿರ್ಬೋದು, ಗ್ರಾಮ ಒನ್ ಆಗಿರ್ಬೋದು. ಆ ಸೇವಾ ಕೇಂದ್ರಗಳಿಗೆ ಹೋಗ್ಬಿಟ್ಟು ಸೊ ನಿಮ್ಮ ಏನಂತ ಹೇಳಿದ್ರೆ ನಿಮ್ಮ ಆಧಾರ್ ಕಾರ್ಡ್ ಅನ್ನ ತೋರಿಸಿದ್ರೆ ಅವರು ನೀವು ಎಲ್ಲಿರೋದು, ಯಾವ ಊರಲ್ಲಿರೋದು ಅಂತ ಪ್ರೆಸೆಂಟ್ ಆಗಿ ಚೆಕ್ ಮಾಡಿ ಸೊ ಅವರು ನಿಮ್ಗೆ ಒಂದು ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡ್ತಾರೆ. ಆ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಟ್ಟಾಗ ನೆಕ್ಸ್ಟ್ ನೀವು ಹೋಗ್ಬಿಟ್ಟು ಏನ್ ಮಾಡ್ಬೇಕಂದ್ರೆ, ಸೊ ನೀವು ಆಧಾರ್ ಕಾರ್ಡ್ ಅನ್ನ ನೀವು ಉಪಯೋಗಿಸ್ಕೊಂಡಿರ್ತೀರಲ್ವಾ, ಸೊ ಅದೇ ರೀತಿ ಸ್ಮಾರ್ಟ್ ಕಾರ್ಡ್ ಕೊಟ್ಟಿರ್ತಾರೆ. ಆ ಸ್ಮಾರ್ಟ್ ಕಾರ್ಡ್ ಅನ್ನ ತೋರಿಸ್ಬಿಟ್ಟು ನೀವು ಸೊ ಬಸ್ಸಿಗೆ ಆರಾಮಾಗಿ ಪ್ರಯಾಣ ಮಾಡ್ಬೋದು. ಇಲ್ಲಾಂದ್ರೆ ನೀವು ಈಗ ಹೋಗ್ಬಿಟ್ಟು ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ ಬಳಸಿ ನೀವು ಸ್ಮಾರ್ಟ್ ಕಾರ್ಡ್ ಅನ್ನ ಪ್ರಿಂಟ್ಔಟ್ ಕೂಡ ತೆಕ್ಕೊಳ್ಬೋದು ಸ್ನೇಹಿತರೆ. ನೀವು ಸೇವಾ ಸಿಂಧು ಪೋರ್ಟಲ್ಗೆ ಹೋಗ್ಬಿಟ್ಟು ಆರಾಮಾಗಿ ನೀವು ಆ ಒಂದು ಸೇವಾ ಸಿಂಧು ಪೋರ್ಟಲಲ್ಲಿ ನಿಮ್ಮ ಆಧಾರ್ ಕಾರ್ಡನ್ನ ಸೊ ಎಂಟ್ರಿ ಮಾಡಿದ್ರೆ, ಕಾರ್ಡ್ ನಂಬರ್ನ ಬಳಸಿ ಎಂಟ್ರಿ ಮಾಡಿದ್ರೆ ನೀವು ಅಲ್ಲಿ ಒಂದು ಸ್ಮಾರ್ಟ್ ಕಾರ್ಡ್ ಪ್ರಿಂಟ್ಔಟ್ ಬರುತ್ತೆ. ಆ ಪ್ರಿಂಟ್ಔಟನ್ನು ಕೂಡ ತೆಕ್ಕೊಳ್ಬೋದು ಸ್ನೇಹಿತರೆ. ಆರಾಮಾಗಿ ಮಾಡ್ಬೋದು. ಇದನ್ನ ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಳಿ. ಯಾಕಂದ್ರೆ ನೀವು ಕೂಡ ಶಕ್ತಿ ಯೋಜನೆಯ ಬೆನಿಫಿಟ್ ಅನ್ನ ಪಡ್ಕೋಬೇಕು ಅಂದ್ರೆ ನೀವು ಖಂಡಿತ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂದ್ರೆ ನೀವು ಪ್ರತಿ ದಿನ ಕಾಲೇಜಿಗೆ ಹೋಗುವಂಥವ್ರಾಗ್ಲಿ ಅಥವಾ ಆಫೀಸಿಗೆ ಹೋಗುವಂಥವ್ರು ಆಗಲಿ, ನೀವು ಹೋಗುವಂತಹ ಊರಿಗೆ ಎಷ್ಟು ಬಸ್ ಚಾರ್ಜ್ ಇರುತ್ತೆ ಆ ಬಸ್ ಚಾರ್ಜನ್ನು ಕೊಟ್ಟು ಹೋಗಬೇಕಾಗತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಸ್ಮಾರ್ಟ್ ಕಾರ್ಡನ್ನು ಮಾಡಿಸ್ಕೊಳ್ಬೇಕಾಗತ್ತೆ. ನಿಮ್ಮ ಹತ್ತಿರದಲ್ಲಿರುವಂತಹ ಸೇವಾ ಕೇಂದ್ರಗಳಿಗೆ ಹೋಗಿ ಸ್ಮಾರ್ಟ್ ಕಾರ್ಡ್ನ ಮಾಡಿಸ್ಕೊಳ್ಳಿ, ಅಥವಾ ಸೇವಾ ಸಿಂಧು ಪೋರ್ಟಲಲ್ಲಿ ಹೋಗ್ಬಿಟ್ಟು ಆಧಾರ್ ಕಾರ್ಡನ್ನು ಇದು ಮಾಡಿದ್ರೆ ಸೊ ನಿಮಗೆ ಒಂದು ಪ್ರಿಂಟ್ಔಟ್ ಬರುತ್ತೆ. ಪ್ರಿಂಟ್ಔಟನ್ನು ತಗೊಂಡ್ರೆ ನೀವು ಅದನ್ನು ಕೂಡ ತೋರಿಸ್ಬೋದು. ಸೊ ಆರಾಮಾಗಿ ತಗೊಳ್ಳಿ. ಅದು ಮೆಟ್ರೋ ಕಾರ್ಡ್ ಹೇಗಿರುತ್ತೆ, ಮೆಟ್ರೋ ಸ್ಮಾರ್ಟ್ ಕಾರ್ಡ್ ಹೇಗಿರುತ್ತೋ ಅದೇ ರೀತಿಯಾಗಿ ಬರುವಂಥದ್ದು. ಅದೇನು ದೊಡ್ಡ ವಿಚಾರ ಅಲ್ಲ, ಯೋಚನೆ ಮಾಡಬೇಡಿ, ಆರಾಮಾಗಿ ತಗೊಳ್ಳಿ. ಹಾಗೇನೆ ಪ್ರತಿಯೊಬ್ಬರು ಕೂಡ ಈ ಶಕ್ತಿ ಯೋಜನೆಯ ಬೆನಿಫಿಟ್ ಅನ್ನ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಇಲ್ಲಾಂದ್ರೆ ಖಂಡಿತವಾಗ್ಲೂ ನೀವು ಬಸ್ ಚಾರ್ಜ್ ಅನ್ನ ಕೊಟ್ಟು ಹೋಗ್ಬೇಕಾಗತ್ತೆ. ಇದು ಸರ್ಕಾರದಿಂದ ಮಾಡಿರುವಂತ ರೂಲ್ಸ್. ಯಾಕಂದ್ರೆ ಈ ಸ್ಮಾರ್ಟ್ ಕಾರ್ಡ್ ಅನ್ನು ತಗೊಂಡ್ಬೇಕಾದ್ರೆ ಅವರು ಇಲ್ಲಿನವರ ಅಥವಾ ಬೇರೆ ರಾಜ್ಯದವರ ಖಂಡಿತ ಗೊತ್ತಾಗತ್ತೆ. ಆ ಒಂದು ಕಾರಣಕ್ಕೋಸ್ಕರ ಸರ್ಕಾರ ಇದನ್ನ ಮಾಡಿರುವಂತದ್ದು. ಖಂಡಿತ ಇದೊಂದು ಒಳ್ಳೆಯ ಉದ್ದೇಶ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಸರ್ಕಾರಕ್ಕೆ ಸಾಕಷ್ಟು ಲಾಸ್ಗಳು ಆಗಿದೆ. ಯಾಕಂದ್ರೆ ಈಗ ಶಕ್ತಿ ಯೋಜನೆ ಅಂದ್ರೆ ಅದಕ್ಕೊಂದಿಷ್ಟು ಬಜೆಟ್ ಅನ್ನ ಇಟ್ಟಿರ್ತಾರೆ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು. ಸೊ ಈ ತರ ಯೋಜನೆಗಳು ಇರೋದ್ರಿಂದ ಸೊ ಅದಕ್ಕೋಸ್ಕರ ಸರಿಯಾಗಿ ನಡ್ಸ್ಕೊಳೋದು ಕೂಡ ಪ್ರತಿಯೊಬ್ಬರು ಕರ್ತವ್ಯ ಅಂತಾನೆ ಹೇಳ್ಬೋದು. ಸೊ ನಿಮಗೆ ಈ ಶಕ್ತಿ ಯೋಜನೆಯಿಂದ ಎಷ್ಟು ಉಪಯೋಗ ಆಗಿದೆ ಸ್ನೇಹಿತರೆ? ಶಕ್ತಿ ಯೋಜನೆ ಮುಂದೆ ಕಂಟಿನ್ಯೂ ಆಗ್ಬೇಕಾ ಬೇಡವಾ ಅನ್ನೋದನ್ನ ಕಮೆಂಟ್ ಮಾಡಿ ದಯವಿಟ್ಟು. ಎಷ್ಟೋ ಜನರಿಗೆ ಇದರಿಂದ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಎಷ್ಟೋ ಜನ 10,000 ಸ್ಯಾಲರಿನ ಪಡ್ಕೊಂಡವ್ರು ಇರ್ತಾರೆ. ಅವರು ಈಗ ಬಸ್ ಚಾರ್ಜ್ ಏನಾಗಿರುತ್ತೆ, ಒಂದು 2,000 3,000 ಬಸ್ ಚಾರ್ಜ್ ಆಗಿರುವಂತವ್ರು ಇರ್ತಾರೆ. ಎಷ್ಟೋ ಜನ ಈಗ ಹೊರಗಡೆಯಲ್ಲಿ ಹಾಸ್ಟೆಲ್ಗಳಲ್ಲಿ ಬಿಡೋದಿಲ್ಲ, PGಗಳಲ್ಲಿ ಇರೋಕೆ ಬಿಡೋದಿಲ್ಲ, ಮನೆಯವರು ಇರ್ತಾರೆ, ಮನೆಯಿಂದನೇ ಅಪ್ ಅಂಡ್ ಡೌನ್ ಮಾಡುವನವರು ಇರ್ತಾರೆ. ಅವಾಗ ಬಸ್ಸಿಗೆ ಒಂದಿಷ್ಟು ಚಾರ್ಜ್ ಅಂತ ಕೊಟ್ಟು ಹೋದಾಗ ಸೊ ಉಳಿಯೋದೇ ಇಲ್ಲ ಅವ್ರ ಹತ್ರ ಅಮೌಂಟ್. ಈ ತರ ಬಸ್ ಫ್ರೀ ಮಾಡಿರೋದಕ್ಕೋಸ್ಕರ ಅವರಿಗೆ ಸ್ವಲ್ಪ 10,000 ಅನ್ನೋದಕ್ಕೆ 10,000 ಸೇವಿಂಗ್ಸ್ ಆಗುತ್ತೆ. ಇದೊಂದು ಒಳ್ಳೆ ಉದ್ದೇಶನೇ ಮಾಡಿದ್ದಾರೆ. ಜೊತೆಗೆ ಕಾಲೇಜು ವಿದ್ಯಾರ್ಥಿಗಳು ಕೇಳ್ಬೋದು, ನಮಗೆ ಫ್ರೀ ಬಸ್ ವ್ಯವಸ್ಥೆ ಇದೆ, ಪಾಸ್ ಇರುತ್ತೆ ಅಂತ. ಬಟ್ ಏನೇ ಆಗಲಿ, ಎಷ್ಟೇ ಪಾಸ್ ಇದ್ರೂ ಕೂಡ ಎಷ್ಟೋ ಜನರ ಬಡ ಕುಟುಂಬದವರು ಇರ್ತಾರೆ, ಅವರಿಗೆ ಈ ಪಾಸಿನಷ್ಟು ಅಮೌಂಟ್ ಕೊಡ್ಲಿಕ್ಕೂ ಕೂಡ ಕೆಲವರು ಕಷ್ಟದಲ್ಲಿ ಇರ್ತಾರೆ, ಅಂಥವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ಬೇರೆ ಈಗ ನೋಡ್ಬೋದು ನೀವು, ಶಕ್ತಿ ಯೋಜನೆಯಿಂದ ಎಷ್ಟೋ ಜನ ಮಹಿಳೆಯರು ಪುಣ್ಯಕ್ಷೇತ್ರಗಳಿಗೆ ಹೋಗಿ ವಿಸಿಟ್ ಮಾಡಿ ದೇವಸ್ಥಾನದ ದರ್ಶನವನ್ನ ಪಡ್ಕೊಂಡಿದ್ದಾರೆ. ಅವಾಗ ಅವ್ರು ಹೇಳ್ತಾ ಇರ್ತಾರೆ, ಸೊ ನಾವು ಮುಂಚೆ ಈ ಪುಣ್ಯಕ್ಷೇತ್ರವನ್ನ ನೋಡೇ ಇರಲಿಲ್ಲ, ನಮಗೆ ಬಸ್ ಚಾರ್ಜ್ ಬರ್ಲಿಕ್ಕೂ ಕಷ್ಟ ಆಗ್ತಿತ್ತು, ಅಥವಾ ನಾವು ಮನೆಯಲ್ಲಿರೋರ್ನ ದುಡ್ಡು ಕೇಳಬೇಕಾಗಿತ್ತು, ಹಾಗಾಗಿ ನಮ್ಗೆ ಹೋಗಕ್ ಆಗ್ತಾ ಇರಲಿಲ್ಲ ಅಂತ. ಸೊ ಇದೆಲ್ಲದೂ ಕೂಡ ಒಂದು ಒಳ್ಳೆಯ ಉದ್ದೇಶದಿಂದನೇ ಸರ್ಕಾರ ಮಾಡಿದೆ. ಇದರಿಂದ ಮಹಿಳೆಯರಿಗೆ ಸಾಕಷ್ಟು ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಈಗ ಮಹಿಳೆಯರಾಗ್ಲಿ, ಫ್ರೆಂಡ್ಸ್ಗಳಾಗ್ಲಿ ಅಥವಾ ಫ್ಯಾಮಿಲಿ ಮೆಂಬರ್ಸ್ಗಳೆಲ್ಲ ಸೇರಿ ಸೊ ಒಂದು ಟೂರ್ಗಂತ ಹೋಗ್ತಾ ಇರ್ತಾರೆ ಅಥವಾ ದೇವಸ್ಥಾನಗಳ ವಿಸಿಟ್ ಮಾಡ್ತಾ ಇರ್ತಾರೆ. ಇದರಿಂದ ಸಾಕಷ್ಟು ಜನ ಉಪಯೋಗವನ್ನ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೀವೇನಾದ್ರೂ ಫ್ರೀ ಬಸ್ ವ್ಯವಸ್ಥೆಯಲ್ಲಿ ಓಡಾಡಿದ್ರೆ ಖಂಡಿತ ಒಂದು ಕಮೆಂಟ್ ಮಾಡಿ. ಸೊ ನೀವು ಎಷ್ಟು ಸರಿ ಫ್ರೀ ಬಸ್ ವ್ಯವಸ್ಥೆಯಲ್ಲಿ ಓಡಾಡಿದ್ದೀರಾ ಅಂತ ಕೂಡ ಕಮೆಂಟ್ ಮಾಡಿ. ಯಾಕಂದ್ರೆ ತುಂಬ ಜನ ಡೈಲಿ ಓಡಾಡೋರು ಇರ್ತಾರೆ ಫ್ರೀ ಬಸ್ಸಲ್ಲಿ. ಯಾಕಂದರೆ ಅವರು ಆಫೀಸಿಗೆ ಹೋಗುವಂಥವ್ರಾಗಿರ್ಬೋದು ಅಥವಾ ಕಾಲೇಜಿಗೆ ಹೋಗುವಂಥವ್ರಾಗಿರ್ಬೋದು ಅಥವಾ ವರ್ಕರ್ಸ್ ಆಗಿರ್ಬೋದು. ಸೊ ಅದಕ್ಕೋಸ್ಕರ ಸೊ ನೀವೇನಾದರೂ ಎಷ್ಟು ಟೈಮ್ ಓಡಾಡಿದ್ದೀರಾ ಅಥವಾ ಡೈಲಿ ಓಡಾಡ್ತೀರಾ ಕಮೆಂಟ್ ಮಾಡಿ. ನಿಮಗೆ ಇದರಿಂದ ಎಷ್ಟು ಉಪಯೋಗ ಇದೆ ಅಂತ ತಿಳಿಸ್ಕೊಡಿ. ಸರ್ಕಾರದಿಂದ ಸಿಗುವಂತಹ ಪ್ರತಿಯೊಂದು ಯೋಜನೆಗಳನ್ನು ಉಪಯೋಗಿಸೋದ್ರಲ್ಲಿ ತಪ್ಪಿಲ್ಲ. ಎಲ್ಲರೂ ಕೂಡ ವೋಟ್ ಮಾಡಿರ್ತೀವಿ, ಪ್ರತಿಯೊಬ್ಬರು ಕೂಡ ಯೋಜನೆಗಳನ್ನು ಉಪಯೋಗಿಸ್ಕೊಳ್ಳೋಣ, ನೋಡೋಣ. ಇನ್ನೇನು ಎಲೆಕ್ಷನ್ ಮುಗ್ದಿದೆ, ಯಾರು ಎಲೆಕ್ಷನಲ್ಲಿ ವಿನ್ ಆಗ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಸೊ ಕಾದು ನೋಡೋಣ ಯಾವ ಸರ್ಕಾರ ಬರುತ್ತೆ ಅಂತ. ಯಾವ ಸರ್ಕಾರ ಬಂದಿದ್ರು ಕೂಡ ಜನಪ್ರತಿನಿಧಿಗಳೇ ಒಳ್ಳೇದಾಗಬೇಕು ಅಂತ ನಾನು ಅಂದ್ಕೊಂತೀನಿ. ಯಾಕಂದರೆ ಪ್ರತಿಯೊಂದು ಊರಲ್ಲೂ ಪ್ರತಿಯೊಂದು ರೀತಿಯಲ್ಲೂ ಸಮಸ್ಯೆಗಳು ಇದ್ದೇ ಇರುತ್ತೆ. ಆ ಸಮಸ್ಯೆಯನ್ನ ಪೂರ್ತಿ ಮಟ್ಟಕ್ಕೆ ಬಗೆಹರಿಸೋಕ್ಕಾಗಲಿಲ್ಲ ಅಂದ್ರೂ ಒಂದು 90% ಬಗೆಹರಿಸಬೇಕು ಅನ್ನೋದು ನನ್ನ ಉದ್ದೇಶ. ಯಾಕಂದರೆ ಪ್ರತಿಯೊಬ್ಬರಿಗೂ ಸಮಸ್ಯೆ ಬಗೆಹರಿದಾಗ ಸೊ ಒಂದಲ್ಲ ಒಂದು ರೀತಿಯಲ್ಲಿ ಒಳ್ಳೆಯ ಉದ್ದೇಶ ಕೂಡ ಆಗತ್ತೆ. ಆ ಊರಿನ ಜನರು ಕೂಡ ಅಭಿವೃದ್ಧಿ ಆಗ್ತಾರೆ, ಆ ಊರು ಕೂಡ ಅಭಿವೃದ್ಧಿ ಆಗತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಬಂದಿರೋದು ಎಷ್ಟು ಉಪಯೋಗ, ಹಾಗೆ ಶಕ್ತಿ ಯೋಜನೆ ಬಂದಿರೋದು ಎಷ್ಟು ಉಪಯೋಗ ಅಂತ ಕಮೆಂಟ್ ಮಾಡಿ. ಗೃಹಲಕ್ಷ್ಮಿ ಯೋಜನೆ ಹಣ ಬರದೇ ಇದ್ದವರು ಯೋಚನೆ ಮಾಡಬೇಡಿ, ನಿಮಗೆ ಹಣ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ತಲುಪೋ ಹಾಗೆ. ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ಸಪೋರ್ಟ್ ಮಾಡಿ. ನನ್ನ ಚಾನಲ್ನಲ್ಲಿ silver jewellery collection, gold jewellery collection ಹಾಗೆ ಡೈಲಿ ವ್ಲಾಗ್ಸ್ಗಳನ್ನು ಕೂಡ ಶೇರ್ ಮಾಡಿದ್ದೀನಿ. ದಯವಿಟ್ಟು ಹೋಗಿ ಚೆಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಹಾಗೆ ನಿಮಗೆ ಯಾವ ರೀತಿ ವಿಡಿಯೋಗಳನ್ನ ಮಾಡಿದ್ರೆ ಇಷ್ಟ ಆಗುತ್ತೆ ಆ ರೀತಿ ವಿಡಿಯೋಗಳನ್ನ ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.